ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೊಂಡೆಕೊಪ್ಪ ಶಾಖೆಯ ಲೈನ್ಮ್ಯಾನ್ ಹರೀಶ್ ಎಡವಟ್ಟಿನಿಂದಾಗಿ ಸಾರ್ವಜನಿಕರು ಹಾಗೂ ಮಕ್ಕಳ ಜೀವಕ್ಕೆ ಆಪತ್ತು ಎದುರಾಗುವ ಪ್ರಸಂಗ ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿಯಲ್ಲಿ ನಿರ್ಮಾಣವಾಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಪಕ್ಕದಲ್ಲಿ ಇರುವ ಈ ಟ್ರಾನ್ಸ್ಫಾರ್ಮರ್ ವೈರ್ಗಳು ಮಕ್ಕಳ ಜೀವಕ್ಕೆ ಯಮ ಸ್ವರೂಪಿ ಕಂಟಕವಾಗಿದೆ. ಇನ್ನು ಟ್ರಾನ್ಸ್ಫಾರ್ಮರ್ ಸುತ್ತಲೂ ಅಳವಡಿಸಿದ್ದ ತಂತಿ ಬೇಲಿ ಕೂಡ ಕಳಚಿ ವಿದ್ಯುತ್ ವೈರ್ಗೆ ತಗುಲುತ್ತಿರುವುದು ಸಾರ್ವಜನಿಕರ ಆತಂಕಕ್ಕೆ ಕಾರಣವಾಗಿದೆ. ಈ ಟ್ರಾನ್ಸ್ಫಾರ್ಮರ್ ಸ್ಥಳಾಂತರ ಮಾಡಿಕೊಡುವಂತೆ ಸುಮಾರು ಬಾರಿ ಮನವಿ ಮಾಡಿದ್ರೂ ಪ್ರಯೋಜನವಾಗಿಲ್ಲ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು. ಇನ್ನು ರಸ್ತೆಯಲ್ಲಿ ವಿದ್ಯುತ್ ವೈರ್ ನೇತಾಡುತ್ತಿದ್ದು, ರಸ್ತೆಯಲ್ಲಿ ಸಂಚಾರ ಮಾಡುವ ವಾಹನಗಳಿಗೆ ತಗುಲುವ ಆತಂಕ ಕೂಡ ವಾಹನ ಚಾಲಕರಿಗೆ ಎದುರಾಗಿದೆ. ಈ ಬಗ್ಗೆ ಲೈನ್ಮನ್ ಹರೀಶ್ ಕೇಳಿದ್ರೆ don't care ಎನ್ನುವಂತೆ ವರ್ತನೆ ತೋರ್ತಿದ್ದು, ಸಾರ್ವಜನಿಕರು ಲೈನ್ಮನ್ ಹರೀಶ್ ಅಮಾನತಿಗೆ ಆಗ್ರಹಿಸಿದ್ದಾರೆ. ಈಗಾಗಲೇ ಸಹಾಯಕ ಎಂಜಿನಿಯರ್ ಬಳಿ ದೂರು ನೀಡಿ ಕ್ರಮಕ್ಕೆ ಆಗ್ರಹ ಮಾಡಿದ್ದಾರೆ.